ನಮಸ್ಕಾರ ಕರುನಾಡು, ಹೇಗಿದ್ದೀರಾ? ಯಾವುದೇ ಚಿತ್ರರಂಗದ ಹಿನ್ನೆಲೆ ಇರದ ಸಾಧಾರಣ ಹುಡುಗ ಕೇವಲ ತಮ್ಮ ನಟನೆಯಿಂದಲೇ ಸ್ಟಾರ್ ಆಗಿದ್ದು ಹೇಗೆ ಹಾಗೂ ಸಾಕಷ್ಟು ಹಿಟ್ ಚಿತ್ರಗಳನ್ನು ನೀಡಿ ಗೋಲ್ಡನ್ ಸ್ಟಾರ್ ಆಗಿದ್ದು ಹೇಗೆ? ಹೌದು ಕರುನಾಡು, ಇವತ್ತಿನ ವಿಡಿಯೋದಲ್ಲಿ ಗೋಲ್ಡನ್ ಸ್ಟಾರ್ ಎಂದೇ ಖ್ಯಾತಿ ಪಡೆದಂತಹ ಗಣೇಶ್ ರವರ ಜೀವನದ ಪರಿಚಯವನ್ನು ನೋಡೋಣ ಬನ್ನಿ. ಗಣೇಶ್ ರವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತ ಎಂಟು ಜುಲೈ ಎರಡರಂದು ಬೆಂಗಳೂರಿನ ನೆಲಮಂಗಲದ ಅಡಕಮಾರನಹಳ್ಳಿಯಲ್ಲಿ ಇವರು ಜನಿಸಿದ್ದರು. ಇವರ ತಂದೆ ಕಿಶಾನ್ ಹಾಗೂ ತಾಯಿ ಸುಲೋಚನಾರವರು. ಇವರಿಗೆ ಕಲಿಕೆಯಲ್ಲಿ ಅಷ್ಟೇನು ಆಸಕ್ತಿ ಇಲ್ಲದಿದ್ದರೂ ಸಹ ಕಲ್ಚರಲ್ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಿದ್ದರು. ತಮ್ಮ ಪ್ರತಿಭೆಯನ್ನು ಗುರುತಿಸಿಕೊಳ್ಳಲು ಸಾಕಷ್ಟು ವೇದಿಕೆಗಳನ್ನು ಬಳಸಿಕೊಳ್ಳುತ್ತಿದ್ದರು. ಹಾಗೂ ಇವರು ಆರ್ಕೆಸ್ಟ್ರಾದಂತಹ ಫಂಕ್ಷನ್ಗಳಲ್ಲಿ ಹೋಗಿ ತಮ್ಮ ನೃತ್ಯವನ್ನು ಪ್ರದರ್ಶಿಸುತ್ತಿದ್ದರು. ತದನಂತರ ಇವರು ನೆಲಮಂಗಲದ ಸರಕಾರಿ ಪಿ ಯು ಕಾಲೇಜಿನಲ್ಲಿ ಪಿ ಯು ಸಿ ಮುಗಿಸಿದ್ದಾರೆ. ನಂತರ ಇವರು ನಟನೆಯನ್ನು ಅಭ್ಯಾಸಿಸಲು ಆದರ್ಶ ಫಿಲಂ ಇನ್ಸ್ಟಿಟ್ಯೂಟ್ಗೆ ಸೇರಲು ಹೋದರು. ಆದರೆ ಆರ್ಥಿಕ ಸಮಸ್ಯೆಯಿಂದಾಗಿ ಇವರು ಹಿಂದೆ ಸರಿದಿದ್ದರಂತೆ. ಆದರೆ ಇವರ ಗುರುಗಳಾದ ಶ್ರೀ ಭಗವಾನ್ ಅವರು ಇವರ ಕಲೆಯನ್ನು ಮೆಚ್ಚಿ ಇವರನ್ನು ಆದರ್ಶ ಫಿಲಂ ಇನ್ಸ್ಟಿಟ್ಯೂಟ್ಗೆ ಅಡ್ಮಿಷನ್ ಮಾಡಿಕೊಂಡಿದ್ದರಂತೆ. ನಂತರ ಇವರು ಅತ್ಯುತ್ತಮ ವಿದ್ಯಾರ್ಥಿ ಎಂಬ ಪ್ರಶಸ್ತಿಯನ್ನು ಆ ಇನ್ಸ್ಟಿಟ್ಯೂಟ್ನಿಂದ ಪಡೆದುಕೊಂಡಿದ್ದಾರೆ. ಇವರು ಮೊದಲು ಕಿರುತೆರೆಯ ಅತ್ತಿಗೆ ಎಂಬ ಧಾರಾವಾಹಿಯಲ್ಲಿ ಸಣ್ಣ ಪಾತ್ರವೊಂದರಲ್ಲಿ ಕಾಣಿಸಿಕೊಂಡಿದ್ದರು. ನಂತರದ ದಿನಗಳಲ್ಲಿ ಬೆಳ್ಳಿ ತೆರೆಯಲ್ಲಿ ಕಾಣಿಸಿಕೊಂಡ ಚಿತ್ರ ಟಪೋರಿ. ಹಿರಿತೆರೆಯಲ್ಲಿ ಸಣ್ಣ ಪುಟ್ಟ ಪಾತ್ರವನ್ನು ಮಾಡುತ್ತಿದ್ದರು. ಇವರಿಗೆ ಜನಪ್ರಿಯತೆ ತಂದುಕೊಟ್ಟ ಶೋ ಕಾಮಿಡಿ ಟೈಮ್ ಎಂಬ ಕಾರ್ಯಕ್ರಮದ ಮೂಲಕ. ನಂತರ ಇವರು ಎರಡು ಸಾವಿರದ ಆರರಲ್ಲಿ ಚೆಲ್ಲಾಟ ಚಿತ್ರದಲ್ಲಿ ನಾಯಕನಾಗಿ ಪಾದಾರ್ಪಣೆ ಮಾಡಿದ್ದಾರೆ. ಅದೇ ವರ್ಷ ತೆರೆ ಕಂಡ ಮುಂಗಾರು ಮಳೆ ಚಿತ್ರವೂ ಸಹ ದೊಡ್ಡ ಮೈಲುಗಲ್ಲಾಗಿ ಹೊರಹೊಮ್ಮಿತು. ನಂತರದ ಏಳು ಚಿತ್ರಗಳು ಶತದಿನವನ್ನು ಪೂರೈಸಿದ್ದಾವೆ. ಅಲ್ಲಿಂದ ಇವರು ಗೋಲ್ಡನ್ ಸ್ಟಾರ್ ಆಗಿ Kannada ಚಿತ್ರರಂಗಕ್ಕೆ ಪರಿಚಿತರಾದರು. ಇವರು ಮೂವತ್ತಕ್ಕೂ ಅಧಿಕ ಚಿತ್ರಗಳಲ್ಲಿ ನಾಯಕ ನಟರಾಗಿ ನಟಿಸಿದ್ದಾರೆ ಕೂಡ. ಗಣೇಶ್ ರವರು ಎರಡು ಸಾವಿರದ ಎಂಟರಲ್ಲಿ ಗಾಳಿಪಟ ಚಿತ್ರಕ್ಕೆ ಹಾಗೂ ಎರಡು ಸಾವಿರದ ಒಂಬತ್ತರಲ್ಲಿ ಮಳೆಯಲಿ ಜೊತೆಯಲಿ ಚಿತ್ರಕ್ಕೆ ಫಿಲಂಫೇರ್ ಪ್ರಶಸ್ತಿ ಲಭಿಸಿವೆ. ಹಾಗೂ ಖಾಸಗಿ ವಾಹಿನಿಗಳಿಂದ ಹಲವು ಪ್ರಶಸ್ತಿ ಪುರಸ್ಕಾರಗಳು ಇವರನ್ನು ಅರಸಿ ಬಂದಿವೆ. ಗೋಲ್ಡನ್ ಮೂವೀಸ್ ಎಂಬ ನಿರ್ಮಾಣ ಸಂಸ್ಥೆಯನ್ನು ನಿರ್ಮಿಸಿ ಇಲ್ಲಿಯವರೆಗೆ ಮೂರು ಚಿತ್ರಗಳನ್ನು ನಿರ್ಮಿಸಿದ್ದಾರೆ. Kannada ಚಿತ್ರರಂಗಕ್ಕೆ ಇನ್ನಷ್ಟು ಮಾಹಿತಿಪೂರ್ಣ ಚಿತ್ರಗಳನ್ನು ಹಾಗೂ ನಗೆಭರಿತ ಚಿತ್ರಗಳನ್ನು ನೀಡಲೆಂದು ಹಾರೈಸೋಣ. ಇವರ ಜೀವನಕ್ಕೆ ಶುಭ ಕೋರುತ್ತಾ ಮುಂದಿನ ಚಿತ್ರಗಳು ಯಶಸ್ವಿಯಾಗಲೆಂದು ಹಾರೈಸೋಣ.
ನಾವು ಹಾಕುವಂತಹ ವಿಡಿಯೋಗಳು ನಿಮ್ಮನ್ನು ಬೇಗನೆ ತಲುಪಬೇಕೆಂದರೆ ಈಗಲೇ ಈ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಾಟಮ್ ಮೇಲೆ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮ್ಮನ್ನು ಬೇಗನೆ ತಲುಪಲು ಸಹಾಯವಾಗುತ್ತದೆ. ಹಾಗೂ ಇಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಕೂಡ ಮಾಡಿ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಸಹಕಾರ ಮುಖ್ಯ. ಧನ್ಯವಾದಗಳು ಕರುನಾಡು. ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಮುಂದಿನ ವಿಡಿಯೋಗಾಗಿ ನಿರೀಕ್ಷಿಸಿ.